ಆರ್ಎಸ್ಎಸ್ಗೆ, ಕೋಮುವಾದ ಬಿತ್ತುತ್ತಿರುವ ಆರ್ಎಸ್ಎಸ್ಗೆ, ಕೋಮುವಾದ ಬಿತ್ತುತ್ತಿರುವ ಆರ್ಎಸ್ಎಸ್ಗೆ ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ.
ಯುವಕರಾದಂಥ ಪ್ರಿಯಾಂಕ್ ಖರ್ಗೆ ಅವರಿಗೆ ಏನು ಸಂವಿಧಾನಬದ್ಧವಾಗಿ ನೋಂದಾಯಿತ ಅಲ್ಲದ ತನ್ನ ದೊಣ್ಣೆ ಮತ್ತು ಚಡ್ಡಿಯನ್ನು ಪ್ರದರ್ಶನ ಮಾಡಿ ಈ ದೇಶದಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡ್ತಕ್ಕಂಥ, ಆ ಶಾಂತಿ ಭಂಗವನ್ನು ಮಾಡ್ತಿರ್ತಕ್ಕಂಥ, ಬಡವರ ಮಕ್ಕಳನ್ನೆಲ್ಲ ಹಾಳು ಮಾಡ್ತಿರ್ತಕ್ಕಂಥ RSS ಮತ್ತು ಎಲ್ಲ ಸಂಘಟನೆಗಳು ಯಾವುದೇ ಸರ್ಕಾರದ ಅನುಮತಿ ಪಡೆದೇ ಯಾವುದೇ ಸರ್ಕಾರಿ ಜಾಗಗಳಲ್ಲಿ, ಶಾಲಾ ಮೈದಾನಗಳಲ್ಲಿ ಯಾವುದೇ ಒಂದು ಚಟುವಟಿಕೆ ನಡೆಸಬಾರ್ದು ಅನ್ನೋ ಕಾನೂನನ್ನ ಅವರದೇ ಪಕ್ಷದ
ಎಲ್ಲಿ ಬೇಕಾದ್ರೂ ಬೈಠಕ್ ಮಾಡ್ತೀವಿ, ಎಲ್ಲಿ ಬಡವ್ರ ಮಕ್ಕಳಿಗೆ ನಾವು ವಿಷ ಬೀಜವನ್ನು ಬಿತ್ತೀವಿ ಅಂತ ಹೊರಟಿರೋದು ಈ ದೇಶದಲ್ಲಿ RSS ಅವರು. ಈ ಒಂದು RSS ಸಂಸ್ಥೆಯನ್ನ ನಾವು ಕಾನೂನುಬದ್ಧವಾಗಿ ಎಲ್ಲಿ ಒಂದು ಸರ್ಕಾರಿ ಜಾಗ ಇರ್ತದೆ, ಸ್ಕೂಲ್ ಇರ್ಬೋದು, ಸರ್ಕಾರಿ ಯಾವುದೇ ಇಲಾಖೆಗಳ ಆವರಣ ಇರ್ಬೋದು, ಅಥವಾ ಸಾರ್ವಜನಿಕ ಸ್ಥಳದಲ್ಲಿ ಈ RSS ಅವರೇ ಆಗಲಿ, ತಾಲಿಬಾನ್ ಸಂಸ್ಥೆ ಆಗಲಿ, ಯಾವುದೇ ಸಂಸ್ಥೆಗಳಾಗಲಿ, ಇಲ್ಲಿ ಏನೇ ಯಾವುದೇ ಕೂಡ ಸಂಘ ಸಂಸ್ಥೆಗಳಿದ್ರು ಕೂಡ ನಾವೇನಾದರೂ ಮಾಡಬೇಕು ಅಂದರೆ ಕಾನೂನಲ್ಲಿ ನಾವು ಅನುಮತಿನ ಪಡಿಬೇಕು. ಅನುಮತಿ ಪಡೆಯೋದು ಒಂದು ಶಾಸನಬದ್ಧವಾಗಿರುತ್ತೆ ಅಂತೇಳಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಸಿದ್ದರಾಮಯ್ಯ ಸಾಹೇಬರಿಗೆ ಲೆಟರ್ ಬರೀತಾರೆ. ಯಾವ ಸಂಘ ಸಂಸ್ಥೆಗಳೇ ಆಗಲಿ, ಯಾವುದೇ ಆಗಲಿ, ಪರ್ಮಿಷನ್ ಅನುಮತಿ ಪಡೆದೇನೆ ಯಾವುದೇ ಚಟುವಟಿಕೆಗಳನ್ನ ಮಾಡಬಾರ್ದು, ಇದನ್ನ ನಿರ್ಬಂಧ ಇರಬೇಕು ಅಂತ ಅವರು ಒಂದು ಕಾನೂನಾತ್ಮಕವಾಗಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಹೇಳಿದರು. ಆದರೆ ಸಾರಿ, ಪ್ರಿಯಾಂಕ್ ಖರ್ಗೆ ಸಾಹೇಬರು ನಮ್ಮ CM ಸಾಹೇಬರಿಗೆ ಒಂದು ಮತ್ತು ಮುಖ್ಯ ಕಾರ್ಯದರ್ಶಿಗಳಿಗೆ ಮನವಿಯನ್ನು ಕೊಡ್ತಾರೆ. ಅದು ಸರಿ ಇದೆ, ಅವ್ರು ಕೊಟ್ಟಿರೋಂಥ ಒಂದು ಮನವಿ ಸರಿ ಇದೆ ಅಂತೇಳಿ ಇವತ್ತು ನಮ್ಮ ಕಾರ್ಯದರ್ಶಿಗಳಾಗಲಿ, CM ಆಗಲಿ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಆದರೆ ಕಾನೂನೇ ಸರಿ ಇಲ್ಲ, ಸಂವಿಧಾನವೇ ಸರಿ ಇಲ್ಲ, ನಾವು ಮಾಡೋದೇ ಸರಿ ಅಂತೇಳಿ ಇವತ್ತು ಧಿಕ್ಕರಿಸಿ ಹೊರಟಿದ್ದಾರೆ. ಯಾರು? RSSನವರು. ಆ ಒಂದು ಅದಲ್ಲದೆ ಯಾರ್ಯಾರು ಇವರ ವಿರುದ್ಧವಾಗಿ ಮಾತಾಡ್ತಾರೆ, ನೀವು ಕಾನೂನಾತ್ಮಕವಾಗಿ ಇಲ್ಲ ಅಂತ ಯಾರಾದರೂ ಹೇಳಿದ್ರೆ ಅವ್ರಿಗೆ ಬೆದರಿಕೆ ಹಾಕಂಥದ್ದು ಇವತ್ತು ಈ ದೇಶದಲ್ಲಿ ಕಾಣ್ತಾ ಇದ್ದೇವೆ. ಈಗ ಅನೇಕ ಹತ್ಯೆಗಳು ಕೂಡ ನಡೀತಾ ಇದೆ, ದಲಿತರ ಮೇಲ್ಗಡೆ ಹಲ್ಲೆ ಆಗ್ತಾ ಇದೆ, ಶೋಷಿತರ ಮೇಲೆ ಹಲ್ಲೆ ಆಗ್ತಾ ಇದೆ. ಅದ್ರ ಬಗ್ಗೆ ಎಲ್ಲೂ ವಾಯ್ಸ್ ಮಾಡಲ್ಲ ಇವರು. ಇವರು ಬರೀ RSS, Hindu Muslim, Hindu Muslim, ಬರೀ ಕೋಮುವಾದ ಬಿತ್ತಾ ಇದ್ದಾರೆ. ನಾವು ಹೇಳೋದು ಇವರು ಈಗ ನಮ್ಮ ಕರ್ನಾಟಕದಲ್ಲಿ ಅಧಿಕೃತವಾಗಿ ವಿರೋಧ ಪಕ್ಷವಾಗಿರೋದು ಬಿಜೆಪಿ. ನೀವು ಆಡಳಿತದಲ್ಲಿ ಯಾವ್ದಾದ್ರು ತಪ್ಪಿದ್ರೆ ನೀವು ಅದನ್ನ ಸಂವಿಧಾನವಾಗಿ ಎತ್ತಿಡೀರಿ, ಅದ್ರ ವಿರುದ್ಧ ಹೋರಾಟ ಮಾಡಿ, ನಮ್ದು ಅಭ್ಯಂತರ ಇಲ್ಲ. ಇದು ಈ ಸಂವಿಧಾನದಲ್ಲಿ ಎಲ್ಲರಿಗೂ ಪ್ರತಿಭಟನೆ ಮಾಡಕ್ಕೆ ಹಕ್ಕಿದೆ, ಅದಕ್ಕೋಸ್ಕರ ವಿರೋಧ ಪಕ್ಷ ಅಂತ ಮಾಡಿರೋದು. ಅದು ಬಿಟ್ಟು ಬರೀ ಇವರು ಕಾನೂನು ವಿರುದ್ಧವಾಗಿ ಮಾಡ್ತಿರೋ ಚಟುವಟಿಕೆಗಳನ್ನ ವಿರೋಧಿಸಿ ಮತ್ತೆ ಪ್ರಿಯಾಂಕಾ ಗಾಂಧಿ ಮತ್ತೆ ರಾಜ್ಯ ಸರ್ಕಾರದ ಕೈನ ಬೆಂಬಲಿಸಿ ಇವತ್ತು ನಾವು ಕಾಂಗ್ರೆಸ್ ಪಡೆ ಇವತ್ತು ಪ್ರತಿಭಟನೆ ಮಾಡಿದ್ವಿ. ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತ ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು ತಿಳಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಮಾಡ್ತಾರೆ, ಇದನ್ನ ಖಂಡಿಸ್ಬೇಕು. ಅವ್ರಿಗೆ ಯಾವುದೇ ರೀತಿ ಸರ್ಕಾರದಿಂದ ಸಪೋರ್ಟ್ ಮಾಡಿ ಸರ್ಕಾರದವರು ಅಂತ ಕಾರ್ಯಕ್ರಮಗಳನ್ನ ಮಾಡಕ್ಕೆ ನಿಷೇಧ ಮಾಡ್ಬೇಕು ಅಂತ ಹೇಳ್ತಾ ನಾನು ಈ ಸಂದರ್ಭ ಮಾತ್ರ.
ಅವರ ವಿರುದ್ಧ ಮಾತಾಡೋದ್ರೆಲ್ಲ ಕೊಂದು ರಾಜಕೀಯ ಮಾಡಬೇಕು ಅಂತಿದ್ದಾರೆ. ಅವರ ದಿಟ್ಟತನ ಏನಾಗಿದೆ ಈ ದೇಶದಲ್ಲಿ, ಎಲ್ಲ 60 ವರ್ಷದಿಂದ ಅವ್ರಿಗೆ ಅಧಿಕಾರ ಸಿಕ್ಕಿರಲಿಲ್ಲ. ಏನೇನೋ ಹೋರಾಟಗಳು ಮಾಡಿದ್ರು. ಆದ್ರೆ ಅವ್ರಿಗೆ ಗೊತ್ತಾಯ್ತು, ಜನನೇ ಸಾಯಿಸಿದ್ರೆ ನಮ್ಗೆ ಬೆಂಬಲ ಸಿಕ್ಕುತ್ತೆ ಅಂತ ಗೊತ್ತಾಗ್ಬಿಡ್ತು. ಒಂದು ಗುಂಪು ನಮಗೆ ಬೆಂಬಲ ಕೊಡ್ತೆ, ದಲಿತರು ಕೊಂದ್ರೆ, ಮುಸ್ಲಿಮರು ಕೊಂದ್ರೆ, ಈ ಒಂದು ಎರಡು ಅಂಶದಲ್ಲಿ ಇವರು ಸರ್ಕಾರನ ಆಳ್ಕೊಂಡು ಪ್ರತಿಯೊಂದು ಇದೇ ರೀತಿ ಮಾಡ್ಕೊಂಡು ಸರ್ಕಾರ ಹಿಡಿಯಕ್ಕೆ ಬರ್ತದೆ. ಈಗ ಜನಗಳಿಗೆ ಇತ್ತೀಚೆಗೆ ಅವ್ರ ಮಕ್ಕಳ ತೆಗೆದು ನೋಡಿದಾಗ ಇವ್ರದ್ದು ಇದೇ ಕಾನೂನು, ಇದೇ ಇದು. ಈಗ ಹೆಚ್ಚು ಸೈನಿಕರು ಸತ್ತಿರೋದು ನೋಡಿದ್ರೆ ಇವ್ರು ರಾಜಕೀಯಕ್ಕೋಸ್ಕರ ಈಗ ಸೈನಿಕರು ಸಾಯಿಸ್ರು ಇವರು ಬಿಜೆಪಿ ಅವರು. ರಾಜಕೀಯ ಉದ್ದೇಶಕ್ಕಾಗಿ ರಾಜಕೀಯ ನಮ್ಮ ಆಡಳಿತವಾಗಿ ಇರಬೇಕು ಬಿಜೆಪಿ ಅವರು ಸದಾ ಅಂತ ಪ್ರತಿ ಒಂದು ಸಲುವ ಒಂದೊಂದು ಸ್ಕೀಮ್ಗಳು ಹಾಕೊಂಡು ಮಿಲಿಟರಿ ಅವ್ರು ಸಾಯಿಸಿದ್ರು, ಮತ್ತೆ ಈಗ ಮುಸ್ಲಿಂ ಸಾಯಿಸೋದು, ಎತ್ತಿ ಕಟ್ಟಿ ಮಾಡಿ ರಾಜಕೀಯ ಉಳಿಸ್ಕೊಳ್ಳೋದೇ ಇವರ ಅಭ್ಯಾಸ ಆಗದೆ. ಇತ್ತೀಚೆಗೆ ಯಾವಾಗ ಜನಗಳಿಗೆ ಅದು ಕಣ್ ತೆರೀತು ಬಿಜೆಪಿ ಈ ರೀತಿ ಮಾಡ್ತದ ಅಧಿಕಾರಕ್ಕೋಸ್ಕರ ಅಂತ ಈ ಕಾಯ್ತಾ ಇದ್ದಂಗೆನೆ ಈಗ ದಲಿತ ನಾಯಕರ ಮೇಲೆ ಸವಾರಣ ಮಾಡ್ತಾವ್ರೆ. ಯಾರೋ ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ. ಅವ್ರನ್ನ ಹೊಡೆದಾಕ್ಬಿಟ್ರೆ ನಮ್ಗೆ ಕ್ರೆಡಿಟ್ ಸಿಕ್ಬಿಡುತ್ತೆ, ಎಲ್ಲೋ ನಮ್ಗೆ ತಿರ್ಗಾ ಮತ್ತೆ ರಾಜಕೀಯ ಬರ್ಬೋದು ಅಂತ. ಅದು ಅವ್ರ ಅಪ್ಪನಿಂದ ಸಾಧ್ಯವಿಲ್ಲ. ಯಾಕಂತಂದ್ರೆ ನಾವೇನ್ ಕಾಂಗ್ರೆಸ್ ಪಾರ್ಟಿ ಆಗಿ ದಲಿತರಾಗ್ಲಿ ಕೈ ಕಟ್ಟಕ್ ಕೂತಿಲ್ಲ. ಖರ್ಗೆ ಅವ್ರಿಗೆ ಏನಾದ್ರು ತೊಂದರೆ ಆದ್ರೆ ಪ್ರಿಯಾಂಕ ಖರ್ಗೆ ಅವ್ರಿಗೆ.